ಇವು ಕಸಿ ಹೋತಾವ ಸೇಲ್ ಆದವು. ಹಾವೇರಿ ಮಾರ್ಕೆಟ್ ಒಳಗೆ, ಹಾವೇರಿ ಮಾರ್ಕೆಟ್ ಬಂದಿರಿ ನೀವು, ಮೇಕೆ ನೋಡಿಲ್ಲ ಅಂದ್ರೆ ಏನು ನೋಡಿಲ್ಲ ಅಂತ. ಸೌಕಾರ ಎಷ್ಟಿಗೆ ಸೇಲ್ ಆಗೋ ಜೋಡಿ? ಅರವತ್ತೈದು ಸಾವಿರ ರೂಪಾಯಿ ಇವ್ರು ಅಣ್ಣಾರ್ ತಗೊಂಡಾರ ನೋಡಿ. ಅರವತ್ತೈದು ಸಾವಿರ ರೂಪಾಯಿ ತಗೊಂಡಾರ. ಎಷ್ಟಕ್ಕೆ ತೊಂದ್ರಿ ಅಣ್ಣಾರ ಟಗರ್? ಎಷ್ಟಕ್ಕೆ ತಂದ್ರಿ? ಎಷ್ಟಕ್ಕೆ ತೊಂದ್ರಿ ಟಗರ? ಮೂವತ್ತು ಸಾವಿರ. ಸ್ಟಾರ್ಟಿಂಗ್ ಮೇಕೆ ತೋರಿಸ್ಬಿಡ್ತೀನಿ ನಿಮಗೆ. ಮರಿ ಹಾಕಿತ್ತು ನೋಡ್ರಿ, ಎರಡು ಮರಿ ಹಾಕಿತ್ತು ಅದು. ಕೆತ್ತಾ ಜಿ ಹೋ ದೋ ಭಿ ಬಚ್ಚಂಗ್ ಸಾಥ್ ಕೆತ್ತಾ ಹೋ ಕೆತ್ತಾ ಹೋ ರೇಟ್ ಕೆತ್ತಾ ರೇಟು? ಹದಿನೆಂಟು ಸಾವಿರ ರೂಪಾಯಿ ಹೇಳತ್ತಾರ. ಮರಿ ಸಮೇತ ನೋಡಲ್ಲ, ಹದಿನೆಂಟು ಸಾವಿರ ರೂಪಾಯಿ. ತುಮಾರ ಕ್ಯಾ ಜವಾರಿ ಕ್ಯಾ ರೇಟ್ ಹಂಗೆ?
ಇದು ಸಾಡೆ ಸೋಲಾಶೆ.
ಸಾಡೆ ಸೋಲ. ಕೋಸೆ ಗೋಲಿ ತುಮೆ
ಆಮೇಲೆ ಸವದತ್ತಿ.
ಸೌದತ್ತಿಂದ ಬಂದಾರ ನೋಡ್ರಿ ಅಣ್ಣಾರ.
ಚಪ್ಪಲ್ ಹಾಕಂಗಲ್ಲ ನಾವು, ದೇವ್ರ ಹೋಗ್ತಾರ, ಚಪ್ಪಲ್ ಹಾಕಂಗಲ್ಲ.
ಏನು ರೇಟ್ ರೀ ಜವಾರಿ ಆಡು? ಆರೂವರೆ ಸಾವಿರ ರೂಪಾಯಿ ಹೇಳತ್ತಾರ ನೋಡಿ. ಆರು ಸಾವಿರ ರೂಪಾಯಿ ಕೊಡ್ತಾರ ನೋಡಿ. ಆರು ಸಾವಿರ ರೂಪಾಯಿ ಫೈನಲ್ ಕೊಡ್ತಾರಂತ. ಬರ್ರಿ, ನಿಮಗೆ ಮಾರ್ಕೆಟ್ ಹೆಂಗೆ ಒಂದು ಹೆಂಗೆ ತೋರಿಸ್ತೀನಿ ನಿಮಗೆ. ಇಲ್ಲಿ ನೋಡ್ರಿ, ಈ ಇವು ಯಾವ ಜಾತಿ ಇವು? ಏನು ರೇಟ್ ಇವು? ಏನು ರೇಟ್ ಇವು? ಏನು ರೇಟು? ಕ್ಯಾ ರೇಟ್ ತುಜೆ ಮಾಲೂಮ್ नहीं? ತುಜೆ ಮಾಲೂಮ್ नहीं? ಮಾತು ಬರಲ್ಲ ಅವನಿಗೆ. ಕ್ಯಾ ನಾಮ್ ತೇರಾ? ಪೈಸೆ ಮಾಲೂಮ್ नहीं? ಪಾಂಚ್ ಸಾವಿರ. ಅವನಿಗೆ ಮಾತು ಬರಲ್ರಿ ಪಾಪ. ಓಕೆ, ಎರಡು ಜೋಡಿ ಐತ್ ಕೊಡೋದನ ತನ. ಓಕೆ, ಪಾಪ ಅವನಿಗೆ ಮಾತು ಬರಲ್ಲ. ಯಾರ ಕುಲ್ ಸವಾರ. ಏನು ರೇಟ್ ಇದಾವ ರೀ ಸೌಕರ್ಯ?
ಇದು ಆರೂವರೆ ಹಂಗೆ ಅದಾವ ರೀ.
ಆರೂವರೆ. ಜವಾರಿ ಆಡಿದ ನೋಡಿ. ಯಾವ ರೀ?
ಬೈಲಹೊಂಗಲ ರೀ.
ಬಾಯಿಲಂಗಲ್. ಏನು ಹೆಸರು ನಿಮ್ಮದು?
ಮುಗುಡ್ ಸಾವಿರ ರೀ.
ಹಾಂ, ಮುಗುಟ್ ಸಾಬ್.
ಮುಗುಡ್ ಸಾವಿರ, ಮುಗುಡ್ ಸಾವಿರ.
ಓಕೆ, ಆರೂವರೆ ಸಾವಿರ ರೂಪಾಯಿ ಹೇಳತ್ತಾರ ನೋಡಿ. ಏನಪ್ಪ ಆರಾಮ? ಇದ್ಯಾವ್ದು ಇದು? ಈ ಕೊಂಬ್ ನೋಡ್ರಿ ಹೆಂಗಿದಾವ ಅದ್ರ, ಡಿಸೈನ್ ಡಿಸೈನ್ ಐತಿ.
ಹಿಂಗದ ನೋಡ, ಕೈ ಹಾಕಿ ನೋಡು.
ಒಬ್ಬರಿಗೆ ಮನಿ ಬೇಕು.
ಒಬ್ರಿಗೆ ಮರಿ ಬೇಕು, ಒಬ್ರಿಗೆ ಹಾಲಿಗೆ ಬೇಕು. ಜನರ ರಿಕ್ವೈರ್ಮೆಂಟ್ ಹೆಂಗೆ ಇರ್ತೈತಿ ಮತ್ತು ಅದಕ್ಕೆ ಹೇಳೋದು ಪ್ಯಾಟಿ ಅಂತ. ಪ್ಯಾಟಿ ಅದಕ್ಕೆ ಹೇಳ್ತಾರೆ ಅಂದ್ರೆ ಯಾರ್ಯಾರಿಗೆ ಹೆಂಗೆ ಎಂತ ಬೇಕು ಎಲ್ಲ ಬಂದಿರ್ತಾವೆ. ಸಣ್ಣ ಮರಿ ಬೇಕಂದ್ರೆ ಬೇಕು, ಹಾಲಿಂದ ಬೇಕಂದ್ರೆ ಹಾಲಿಂದು, ಗಬ್ಬಿರವು ಬೇಕಂದ್ರೆ ಬರ್ತಾವೆ.
ಅವನು ಜಪನ ಮಾಡ ಹೋದ ಅವಂಗ
ಬರ್ರಿ ಈ ಕಡೆ ಟಗರ್ ತೋರಿಸ್ತೀನಿ ನಿಮಗೆ. ಯಜಮಾನ್ರಿ ಎಷ್ಟಕ್ಕೆ ತೊಗೊಂದಿರಿ? ಎಷ್ಟಕ್ಕೆ ತೊಗೊಂದಿರಿ?
ಅವಾಗ ಓನರ್ ಗೊತ್ತ್ರಿ.
ಹೌದ್ರಿ, ನಿಮಗೆ ಗೊತ್ತಿಲ್ಲ, ಹಿಡ್ಕೊಳಕ್ ಕೊಟ್ಟಾರ ನಿಮಗೆ, ಹಿಡ್ಕೊಳಕ್ ಕೊಟ್ಟಾರ ಅಷ್ಟೇ. ಯಾವ ಊರ್ರಿ?
ಅಲ್ಲೇದಾರ್ರಿ.
ಹೌದ್ರಿ, ಎದಕ್ಕೆ ರೀ ಹಬ್ಬ ಮಾಡಕ್ಕ? ಯಾವ ಹಬ್ಬ ರೀ?
ನಮ್ದು ಇದು ಶಿವಲಾಲ್ದು.
ಎಂತದು?
ಶಿವಲ Shivalal.
Sevalal, okay okay okay, Sevalal, okay. ಓ, ಈಗ ಒಂದೊಂದೇ ಒಂದೊಂದೇ ಜಾತ್ರೆ ಎಲ್ಲ ಶುರು ಆದವು ನೋಡ್ರಿ. ಓಕೆ, ಹಾಂ, ಅಲ್ಲಿಂದ ಕೂವತ್ತಾಡ್ರಿ, ಗೊತ್ತಾಗಿತ್ತು ಅವ್ರಿಗೆ. ರೇಟ್ ಕೇಳಿದ್ರೆ ಹೇಳ್ತಾರ ಅದು ಎಷ್ಟಿತ್ತು ಅಂದ್ರೆ ಅದು. ಎಷ್ಟಣ್ಣ ಇದು?
ಹೇಳ್ರಿ ಸೌಕರ್ಯ ಮೂವತ್ತಾರು ಹೇಳಿ.
ಮೂವತ್ತೆರಡು.
ಏನ ಸೀದಾ ಮನೆ ಬರ್ತದ ಎಲ್ಲೆಲ್ಲ ಹೇಳಿ ಸಲಿ ತಡ್ಕೊಂಡ್ ಹೋಗೋಣ ನಾವು.
ಎಷ್ಟು ರೀ ರೇಟ್ ಸೌಕರ್ಯ ಇದು? ಯಜಮಾನ್ರಿ ಎಷ್ಟು ರೀ ರೇಟ್?
ಇಪ್ಪತ್ತಾರು ನೋಡ್ರಿ, ಬರೀ ಇಪ್ಪತ್ತಾರು.
ಇಪ್ಪತ್ತಾರು ಸಾವಿರ ರೂಪಾಯಿ. ಎಷ್ಟಿದೆ ಕೆಂದ?
ನಮ್ದಲ್ರಿ, ಕೇಳ್ರಿ. ಇಪ್ಪತ್ನಾಲ್ಕು ಹೇಳ್ತಾವ್ರಿ.
ನಿಮ್ದಲ್ಲ, ಇಪ್ಪತ್ನಾಲ್ಕು.
ಇದು ಹದಿನೆಂಟು ರೀ.
ಎಷ್ಟು ತಂದಿದ್ದಿ, ಎಷ್ಟು ಕೊಟ್ಟಿ ಇವತ್ತು?
ಇದು ಒಂದು ಹತ್ತು ತಂದಿದ್ದೀವಿ ರೀ, ಆರ ಕೊಟ್ಟವು.
ಆರೇ ಕೊಟ್ಟಿರಿ, ಸಾಕಲ್ಲ, ದೇವ್ರು ಅಷ್ಟಾರು ಕೊಟ್ಟನಲ್ಲ. ಜೊತೆಗೆ ಸೌಕರ್ಯ ಇಪ್ಪತ್ತಾರುವರೆಗೆ ತಂದ ನೋಡ್ರಿ. ಇದು ಭಾರಿ ಚೆನ್ನಾಗಿ ನೋಡ್ರಿ.
You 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 ಗಾಳಿ ಒಂದೆಲ್ಲ ಬಿಡಾಯ್ತು ನೋಡ್ರಿ ಅಲ್ಲಿ, ಎಲ್ಲ ಬಿತ್ತು. ಇನ್ನೊಂದಂತ ಆಗ್ತಿರ್ತಲ್ಲ ಕ್ಯಾಮ್ರಾ ಭಾರಿ ಜಲ್ದಿ ಕ್ಯಾಪ್ಚರ್ ಆಗ್ಬಿಡ್ತಾವ ಅಂತ ಓಡವು ಗಿಡ ಬೀಳವು, ಹೌದಾ? ಭಾರಿ ಜಲ್ದಿ ಕ್ಯಾಪ್ಚರ್ ಆಗಿತ್ತು ನೋಡ್ರಿ, ಅದು ಬಿತ್ತು ಎಲ್ಲ ನೋಡ್ರಿ ಅಲ್ಲಿ. ಕಾಣಾಗಿಲ್ಲ, ಇಲ್ಲೇ ನಿಂತ್ಕೊಂಡು ನೋಡ್ಬೋದು. ಸೌಕರ್ಯ ಎಷ್ಟಿಗೆ ಮುಗೀತ್ರಿ? ಎಷ್ಟಿಗೆ ಮುಗೀತ್ರಿ ಇದು?
ಅಣ್ಣ ಇಪ್ಪತ್ತು ಸಾವಿರದ ಐನೂರು
ಇಪ್ಪತ್ತು ಸಾವಿರ ಐನೂರು ಒಳ್ಳೆ ರೇಟಿಗೆ ತಂದ್ರ. ಎದಕ್ಕೆ ರೀ?
ಯಾವ ಕಣ
ಯಾವ ಬಾರಿ ಗ್ಯಾರ್ಬಿ ಮಾಡಕ್ ತಂದ್ರ ನೋಡ್ರಿ ಅಣ್ಣಾರ.
ಅಣ್ಣ ಏನೇ ನಮ್ಗೆ ಒಂದು ಮರಿನಾಗ ಹೋಗಿಲ್ಲ ನೋಡಿ.
ಬರ್ತಡೆ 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 ಆಗೈತೆ ಒಟ್ಟು.
ಬರ್ತಾಳೆ ಯಾವ ಬರ್ತಾಳೆ ಇವತ್ತು?
ಈಗ ಒಂದು ಕೊಟ್ಟಿದ್ದೆ.
ಹಾಂ, ಈಗ ಒಂದು ಕೊಡ.
ಇಲ್ಲಿ ನೋಡ್ರಿ ಬಾಹುಬಲಿ ಹೆಂಗ್ ಹಿಡ್ಕೊಂಬರದನ,
ಆ ಪ್ಯಾಟಿದ್ದ ಅಂದ್ರೆ ಒಂದು ಇಪ್ಪತ್ತು ಮರಿ ಹೋಗಿಲ್ಲ.
ಹ್ಞೂ ಒಬ್ಬನೇ ಹಿಡ್ಕೊಂಡ್ ಅದನ್ನ. ಅಲ್ರಿ, ಆ ಸಣ್ಣ ಹುಡುಗ ಕೇಳಕ್ ಕೊಟ್ಟು ನೀವು ಆರಾಮ್ ಕೈಯಲ್ಲಿ ಆಡ್ಸ್ಕೊಂಬರತಿರಲ್ರಿ. ನೀವು ಆ ಸಣ್ಣ ಹುಡುಗ ಕೇಳಕ್ ಕೊಟ್ಟು ನೀವು ಆರಾಮ್ ಹೋತಿರಲ್ಲ. ಹಾಂ, ಆಯ್ ಪಾಪ ಸಣ್ಣ ಹುಡುಗ ಕೇಳೋ ಎತ್ಕೊಂಡು ಇವ್ರು ಆರಾಮ್ ಕೈಯಲ್ಲಿ ಆಡ್ಸ್ಕೊಂಡು ಹೋದಾರ.
ನೋಡ್ರಿ.
ಎಷ್ಟಿಗೆ ಎಷ್ಟದ ರೇಟ್?
ಮರಿ ಕುರಿ ಇದು. ರೇಟ್ ಮೂವತ್ತು.
ಮೂವತ್ತು.
ಏ ಕರೆಕ್ಟ್ ಹೇಳ. ಮತ್ತೇನ ಏಟ್ ಹೇಳ್ತಾನಂತ ಮಾಡಿರ್ಬೇಕು.
ಅವಂದು ರೇಟ್ ಅವ್ನು ಜಾಸ್ತಿನೇ ಒಂದು ಯಾವಾಗ.
ಇಲ್ಲ ಅಣ್ಣ, ಮೂವತ್ತು ಸಾವಿರ ಹೇಳ್ತಾನ ನಾನು. ಕೊಡೋದ ಇಪ್ಪತ್ಮೂರು ಸಾವಿರ ಅಂದ್ರೆ ಕೊಡ್ತಾನೆ.
ಹಾಂ, ಮತ್ತೆ ಹಂಗೆ ಹೇಳ್ಬೇಕು, ಬಾಯ್ ಬಂದಂಗೆ ಹೇಳ್ಬಾರ್ದು. ಕೊಡೋದು ಇಪ್ಪತ್ತ್ಮೂರು ಸಾವಿರ ಅಂದ್ರೆ ಇಪ್ಪತ್ತೈದು ಹೇಳ್ಬೇಕು, ಇಪ್ಪತ್ತೈದು ಹೇಳ್ಬೇಕು, ಇಪ್ಪತ್ತ್ಮೂರು ಬಂದ್ರೆ ಕೊಡ್ತೀನಿ ನಾನು.
ಕೇಳಲ್ಲ ಅಣ್ಣ ಯಾರು.
ನೋಡು, ನಿನ್ ನಿಂದು ಮಾಲ್ ಏನೈತಲ್ಲ, ನಾನು ಇಷ್ಟೇ ಕೊಡ್ತೀನಿ ಅಂತ ಹೇಳಿ ಒಂದು ರೀಸನಬಲ್ ರೇಟ್ ಇಟ್ಟರೆ ತಗೊಳನ್ ತಗ, ಇಲ್ಲ ಅಂತ ಬಿಡು ಅಂತ ಹೇಳ್ಬೇಕು. ಏನ್ರಿ? ಏ ಯಾರು ನಿಗಾ ತಕ್ಕಂಗೆ ಯಾರು ಯಾರಿಗೆ ಹಂಗೆ ಕೇಳೋಕ್ಕಾಗಲ್ಲ. ಇದು
ಇಪ್ಪತ್ನಾಲ್ಕು ಸಾವಿರ ಹೇಳ್ತಾನೆ, ಇಪ್ಪತ್ತು ಸಾವಿರ ಬಂದ್ರೆ ಬಿಡ್ತಾನೆ.
ನೋಡ್ರಿ, ಇದು ಅಣ್ಣವ್ರು ಭಾರಿ ಚೆನ್ನಾಗಿ ನೋಡಿ, ಹಿಂಗೆ ಹೇಳ್ಬೇಕು ವ್ಯಾಪಾರ, ಹಿಂಗೆ ಕರೆಕ್ಟ್ ಹೇಳ್ಬೇಕು.
ಮರಿ ಬೇಕಾದಂತ ಮರಿ ಚೆಕ್ ಮಾಡ್ಕೋಣ.
ಹ್ಞೂ ಬಾ ಬಾ, ಏ ಹಂಗೆ ಮಾಡಬೇಡಿ ಮಾಡಬೇಡಿ,
ಏ ಇಲ್ಲ, ಅದನ್ನ ಹಚ್ಚ.
ಹಿಂಗೆ ಹೇಳ್ಬೇಕು. ವ್ಯಾಪಾರ ಯಾವತ್ತೂ ಜಾಸ್ತಿ ಹೇಳ್ಬಾರ್ದು. ಕ ಒಂದು ಲೆಕ್ಕಕ್ಕೆ ಹೇಳ್ಬೇಕು, ಒಂದು ಲೆಕ್ಕಕ್ಕೆ ಖಾಲಿ ಮಾಡ್ಬಿಡ್ಬೇಕು, ಹೌದಿಲ್ರಿ? ಒಂದು ರೇಟ್ ಒಂದು ಲೆಕ್ಕಕ್ಕೆ ಹೇಳ್ಬೇಕು, ಒಂದು ಲೆಕ್ಕಕ್ಕೆ ಖಾಲಿ ಮಾಡ್ಬಿಡ್ಬೇಕು. ಏನು ಹೆಸರು ನಿಮ್ದು? ಲಿಂಗರಾಜ್. ಭಾರಿ ಚೆನ್ನಾಗಿದೆ ನೋಡ್ರಿ. ನಾ ಅಂದಿದ್ದಕ್ಕೆ ನೀವು ಹ್ಞೂ ಹ್ಞೂ ಅನ್ನೋದಿರಿ, ತಲೆ ಹೇಳತ್ತೀರಿ. ಯಾವ ಯಾವ ರೀ? ರಾಣೆಬೆನ್ನೂರು ರೀ. ವ್ಯಾಪಾರ ಮಾಡಾರ ಏನು ರೈತರು ನೀವು? ಏನು ಏನು ರೇಟ್ ಹೇಳ್ತೀರಿ ನಾಗರಾಜ್ ಅವರೇ? ಇಪ್ಪತ್ತು ಸಾವಿರ ರೂಪಾಯಿ ಹೇಳದಾರ ನೋಡ್ರಿ. ಅವರೇ ಮೇ ನೀವೇ ಮೇಸ್ ತಂದಿರಿ. ಎಷ್ಟು ಮೇಸಿದ್ರಿ ಮರಿ? ಇವೇ ನಾಲ್ಕು ಮೇಸ್ ತಂದಾರ. ಈ ಕಡೆ ಎಲ್ಲ ಏನಪ್ಪ ಅಂದ್ರೆ, ವಿಜಯ್ ಆರಾಮಿದ್ರೇನ್ರಿ?
ಬರ್ರಿ ಸೌಕರ. ಹ್ಞೂ ರೀ, ಆರಾಮದವಿ.
ಆರಾಮ್ ನೋಡ್ರಿ. ಬರ್ತೀನಿ, ವಿಡಿಯೋ ಮಾಡ್ಕೊಂಡ್ ಬರ್ತೀನಿ ಸ್ವಲ್ಪ.
ಕ್ಯಾ ರೇಟ್ को लिए जी ये
क्या देने के लिए वो
देने के क्या रेट है?
पूछ रहे हैं बारह हजार से एक।
कहते को बारह हजार के एक पूछ रहे हैं। तुम्हारा दुकान है कि क्या का तो
आज दिलाते हैं साहब दुकान।
खाली दुकान वाले डालने आते माल, ದುಕಾನ್ ವಾಲೆಂಗೆ ಮಾಲ್ ಅಂಗಡಿಯವ್ರಿಗೆ ಹಾಕ್ತಾರೆ ನೋಡ್ರಿ. ಏನಣ್ಣ ಹೆಸರು ನಿಮ್ದು?
ನಮ್ಮ ಹೆಸರು ಮಾರುತಿ ಅಂತ.
ಮಾರುತಿ. ಓಕೆ. ತೇರಾ ಪ್ರೇಮ್. ಓಕೆ.
ಆದ್ಲೆ ಚಿಚ್ಚಾ ದುಕಾನ್ ಪಾಸ್.
ಹಾಂ, ಮತ್ತೆ ಚಿಚ್ಚಕ್ ದುಕಾನ್ ತುಮಾರೆ. ಆರಾಮಿದ್ರಿ ನೀವು? ಆರಾಮಿದ್ರಿ ಅಣ್ಣ?
ರೊಕ್ಕನ
ಆರಾಮಿದ್ರಿ? ನೋಡಿ ಇಲ್ಲಿ ವ್ಯಾಪಾರ ಮಾಡೋರು ಏನಪ್ಪ ಅಂದ್ರೆ ರೈತ ಕಡೆ ಹಿಂಗೆ ಮಾಡಿ ತಗೊಂಡ್ ಬಿಡ್ತಾರೆ. ಎಲ್ಲ ರೈತರ ಮಾಲ್ ನೋಡ್ರಿ ಎಲ್ಲ. ನಿಮ್ಮವೇನ್ರಿ ಇವು? ಅಲ್ಲ. ಶಮ್ಲಿಂಗ ಎಷ್ಟಂತ ರೇಟ್? ಎಂಟು ಎಂಟು ಸಾವಿರ ರೂಪಾಯಿ ಆಡ.
ನಾಲ್ಕು ಸಾವಿರ ಕೇಳೇವಿ.
ನೀ ಕೇಳ್ತಿ ಬಿಡಪ್ಪ, ನೀ ಜಲ್ದಿ ಸೌಕರ್ಯ ಕೇಳ್ತಿ. ಎಂಟು ಸಾವಿರ ಆಡ ನಾಲ್ಕು ಸಾವಿರ ಕೇಳ್ತೀನಿ ನೀನು. ರೈತರದ್ದು ತಗೊಳಾರು ಒಂದು ಲೆಕ್ಕಕ್ಕೆ ತಗೋಬೇಕು. ಅಷ್ಟು ಅತಿ ಜನರಿಗೆ ಮೇಸರಿಗೆ ತುಳಿದು ತಗೋಬಾರ್ದು. ಎಂಟು ಸಾವಿರ ಅಂದ್ರೆ ನಾಲ್ಕು ಸಾವಿರ ಕೇಳ್ತೀನಿ ಅಂತಾನೆ. ಹನುಮಂತಣ್ಣ, ತುಂಬ ತುಂಬ thanks ನಿಮ್ದು. ಆಮೇಲೆ ಮಾತಾಡ್ತೀನಿ, ವಿಡಿಯೋ ಮಾಡೋದೀನಿ, ಆಮೇಲೆ ಬಂದು ಮಾತಾಡ್ತೀನಿ.
ಈಗ
ಎಲ್ಲ ರೀಸೆಲರ್ಸ್ ಏನಾದ್ರೆ ಇಲ್ಲೇ ರೈತರ ಕಡೆನೇ ಮಾಲ್ ಹಾಕ್ತಾರೆ ನೋಡ್ರಿ. ಅವ್ರು ಹಾಕಿ ಅವ್ರು ಬೇರೆ ಪ್ಯಾಟಿಂಗ್ ಮಾಡ್ತಾರೆ. ಏನ್ರಿ ಯಜ ಯಜಮಾನ್ರಿ ಎಷ್ಟು ರೀ ಜೋಡಿ ಅದು? ಎಷ್ಟು ರೀ ಓತ ಎಷ್ಟು ರೀ ಅದು? ಎಂಟೂವರೆ. ನೀ ನೀವೆಲ್ಲ ರೈತರ ಏನು ವ್ಯಾಪಾರಸ್ಥರು ನೀವು? ವ್ಯಾಪಾರಸ್ಥರ. ಯಾವ ಊರು ನಿಮ್ಮವಲ್ಲ? ಅರಣ್ಗಿರಿಂದ ಬಂದಿರಿ. ಎಲ್ಲ ವ್ಯಾಪಾರ ಮಾಡ್ರ ಅಂದ್ರೆ ಇವರು ರೈತರ ಕಡೆ ತಂದು ಇಲ್ಲಿ ಮಾರ್ತಾರೆ. ವಾರ ವಾರ ಇದೇ ಒಂದೇ ಪೇಟೆ ಬರ್ತೀರಾ? ಭಾನುವಾರ ರಾಣೆಂದ್ರೆಲ್ಲ ಬರ್ತಾರೆ ನೋಡಿ. ಓಕೆ.
ದೋ ಹಜಾರ್ they ರहा.
ಎಲ್ಲ ರೈತರ ಮಾಲೆಲ್ಲ.
ಅಲ್ಲಿ ತಗೊಂಡ್ ಹೋಗಿಂದಾಗ ಅದೊಂದ್ ಮರಿ ಕಾಲ ಒದ್ದಾಡಕ.
ಫ್ರೆಂಡ್ಸ್, ಇಷ್ಟೇ ಮುಗೀತು ನೋಡ್ರಿ. ಆ ಕಡೆ ಜೋಳ ಮರಿ ಇರ್ತಾವೆ, ಆ ಕಡೆ ಜೋಳ ಮರಿ ತೋರಿಸ್ತೀನಿ ಬೇಕಾದ್ರೆ ನಿಮಗೆ. ಈ ಕಡೆ ಸ್ಟಾಪ್ ಮಾಡ್ತೀನಿ. ಇದು ಒಂದು, ಅದು ಒಂದು, ಅದು ಚೆನ್ನಾಗಿದೆ ನೋಡ್ರಿ. ಹಾವೇರಿ ಒಳಗೆ ಆಡು ಭಾಳ ಬರ್ತಾವ ನೋಡ್ರಿ. ಆಡು ಆಡು ಮತ್ತು ಇಂಥ ಕುರಿ ಇಲ್ಲಿ ಐತಲ್ಲ ಹಿಂದೆ, ಇವು ಹಿಂದೆ ಇದಲ್ಲ ಲೈನಿಗೆ, ಅಂಥವು ಭಾಳ ಬರ್ತಾವೆ. ಕ್ಯಾ ಜೇ ಕ್ಯಾ ಬೋಲ್ತೆ? ಎಷ್ಟಿಗೆ ತಂದ್ರಿ ಜೋಡಿ ಇದು?
ಗೊತ್ತಿಲ್ಲ.
ಗೊತ್ತಿಲ್ಲ. ಹೇಳ್ರಿ ಯಜಮಾನ್ರೆ, ಆರಾಮಿದಿರಿಲ್ಲ?
ನೀ ಆರಾಮ್ ಇರ್ಬೇಕು, ಆಮೇಲೆ ನಾವು ಆರಾಮ.
ನನಗೆ ಆರಾಮಿಲ್ಲ, ನನಗೆ ಜ ಜ್ವರ ಬಂದೈತೆ. ಎಲ್ಲಿ ನೋಡ್ರಿಲ್ಲ ಗುಳಿಗೆ, ಜ್ವರ ಬಂದೈತೆ. ಹಂಗಂದ್ರೆ ಬಂದೀನಿ ರೀ. ಏನ್ ಸಿದ್ದು ಆರಾಮ ಕೂತೊಂದೇವಲ್ಲೋ? ಮನಿನ ಚೇರ್ ತಂದು ಎಲ್ಲ ಪೇಟಿಗೆ ತಂದ್ಬಿಟ್ಟು ಚೇರ್ ಹಂಗಂದ್ರೆ. ಇದ್ರ ಹಿಂದೆ ಎಷ್ಟಿದೆ? ನಾಲ್ಕಲ್ ರೇಟ್ ಮೂವತ್ತೆಂಟು ಸಾವಿರ ರೂಪಾಯಿ ರೇಟು. ಒಂದು ಲಕ್ಕಕ್ಕೆ ಇದಾವೆ, ಡೌನ್ ಇದಾವೆ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಹೆಂಗೆ ಕಾಣಿಸ್ತದ ಕಮೆಂಟ್ ತೋಡ್ರಿ. ಹಂಗೆ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡೋದ್ರಿ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಂಗೆ ಫೇಸ್ಬುಕ್ ನೋಡೋದಿರಪ್ಪ ಅಂದರೆ ಫೇಸ್ಬುಕ್ಕಿಗೆ ಫಾಲೋ ಮಾಡಿರಿ. Thank you friends. ಏನು ಕಿಟಿ?